ನನಗೆ ಕ್ರಾಂತಿ ವಿಷಯದಲ್ಲಿ ನಂಬಿಕೆ ಇಲ್ಲ ಭಾಳ ಜನ ಕ್ರಾಂತಿ ಕ್ರಾಂತಿ ಅಂತ ಚರ್ಚೆ ಮಾಡ್ತಾವ್ರೆ ಆದರೆ ಕ್ರಾಂತಿನೂ ಆಗಲ್ಲ ವಾಂತಿನೂ ಆಗಲ್ಲ ಇಲ್ಲಿ ಏನ್ ಮಾತುಕತೆ ಮಾಡ್ಕೊಂಡ್ರೆ ನಮಗೆ ಸಂಬಂಧ ಇಲ್ಲ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಸಾಧ್ಯ ಇಲ್ಲ ಯಾಕಂದ್ರೆ ಸಿದ್ದರಾಮಯ್ಯವರನ್ನ ಬದಲಿಸೋದು ಕಾಂಗ್ರೆಸ್ ಪಕ್ಷಕ್ಕೆ ಈಸಿ ಅಲ್ಲ ಅಂತ ಜೆಡಿಎಸ್ ನಾಯಕ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ ಸಿದ್ದರಾಮಯ್ಯ ಈ ಹಿಂದೆ ಜೆಡಿಎಸ್ನಲ್ಲಿದ್ದ ಕಾರಣ ನಾನು ಮತ್ತು ನಮ್ಮ ಪಕ್ಷದ ನಾಯಕರು ಅವರ ಸಾಮರ್ಥ್ಯ ಏನು ಅಂತ ತಿಳ್ಕೊಂಡಿದ್ದೀವಿ ಆದರೆ ಅದು ಇತರರಿಗೆ ಗೊತ್ತಿಲ್ಲ ಅಂತ ಹೇಳಿದರು ಈ ತಿಂಗಳ ಇಪ್ಪತ್ತರ ನಂತರ ಕೆಲವರು ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಕರೀತಾ ಇದ್ದಾರೆ ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆ ಬಗ್ಗೆ ಊಹಾಪೋಹಗಳು ಕೇಳಿ ಬರ್ತಾ ಇವೆ ಆದರೆ ನನಗೆ ಈ ಕ್ರಾಂತಿಯಲ್ಲಿ ನಂಬಿಕೆ ಇಲ್ಲ ಯಾವ ಕ್ರಾಂತಿನೂ ಆಗೋದಿಲ್ಲ ಯಾವ ವಾಂತಿನೂ ಆಗೋದಿಲ್ಲ ಸುಮ್ಮನೆ ಇದ್ರ ಬಗ್ಗೆ ಚರ್ಚೆಗಳಾಗ್ತಾ ಇದೆ ಆದರೆ ನನ್ನ ಅಭಿಪ್ರಾಯದಲ್ಲಿ ಯಾವುದೇ ಕ್ರಾಂತಿ ಇರೋದಿಲ್ಲ ಸಿದ್ದರಾಮಯ್ಯನವರನ್ನ ಬದಲಾವಣೆ ಮಾಡೋದು ಅಷ್ಟು ಈಸಿನೂ ಅಲ್ಲ ಅಂತ ಹೇಳಿದರು ಹಾಗೆ ಸಿದ್ದರಾಮಯ್ಯ ಮೊದಲು ನಮ್ಮ ಜೊತೆ ಇದ್ರು ಇತರರಿಗೆ ಅವ್ರ ಏನು ಅಂತ ಗೊತ್ತಿಲ್ಲ ಆದ್ರೆ ಅವರ ಸಾಮರ್ಥ್ಯ ಏನು ಅನ್ನೋದು ನಮಗೆ ಗೊತ್ತಿದೆ ಅವರನ್ನ ತೆಗೆದು ಹಾಕೋದು ಕಾಂಗ್ರೆಸ್ಗೆ ಸುಲಭ ಅಲ್ಲ ಕಾಂಗ್ರೆಸ್ನ ಒಳಗಡೆ ಏನೇನ್ ಚರ್ಚೆಗಳಾಗಿದ್ಯೋ ಏನೋ ಅದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ರು ಇನ್ನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರಾ ಅಂತ ಕೇಳಿದ್ದಕ್ಕೆ ಅವರು ನನ್ನನ್ನು ಯಾವಾಗ ಮುಖ್ಯಮಂತ್ರಿ ಮಾಡ್ತಾರೋ ಅನ್ನೋದ್ರ ಬಗ್ಗೆ ಪ್ರತಿನಿತ್ಯ ದೇವರ ಜೊತೆ ಚರ್ಚೆ ಮಾಡ್ತಿದ್ದಾರೆ ಅದು ಅವರಿಗೆ ಹಾಗೆ ದೇವರ ನಡುವಿನ ವಿಷಯ ಆ ದೇವರಿಗೆ ಗೊತ್ತು ನಮಗ್ ಗೊತ್ತಿಲ್ಲ ಅಂತ ಹೇಳಿದ್ರು ಈ ಹಿಂದೆ ಈ ರಾಜ್ಯದ ಅನೇಕರು ತಾವು ಮುಖ್ಯಮಂತ್ರಿ ಆಗ್ತೀವಿ ಹಾಗೆ ಮುಂದಿನ ಹತ್ತು ಇಪ್ಪತ್ತು ವರ್ಷಗಳ ಕಾಲ ರಾಜ್ಯದಲ್ಲಿ ಅಧಿಕಾರಕ್ಕೆ ಇರ್ತೀವಿ ಅಂತ ಹೇಳ್ಕೊಂಡಿದ್ದಾರೆ ಆದ್ರೆ ಅವ್ರಿಗೆ ಏನಾಯ್ತು ಅಂತ ನೀವು ನೋಡಿದೀರಾ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಏನಾಗುತ್ತೆ ಅಂತ ನೋಡೋಣ ಅಂತ ಹೇಳಿದ್ರು ರಾಜ್ಯದಲ್ಲಿ ರಾಜಕೀಯ ಕ್ರಾಂತಿ ಆದ್ರೆ ಜೆಡಿಎಸ್ ಪಾತ್ರ ಏನಾಗಿರುತ್ತೆ ಅನ್ನೋ ಪ್ರಶ್ನೆಗೆ ಕಾಂಗ್ರೆಸ್ ಏನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಮಗೆ ಕಾಳಜಿ ಇಲ್ಲ ನಾವು ನಮ್ಮ ಪಕ್ಷವನ್ನು ಸಂಘಟಿಸೋದಕ್ಕೆ ರಾಜ್ಯದ ಜನರಿಗೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಹೋರಾಡೋದಕ್ಕೆ ಬಯಸ್ತೀವಿ ಅಂತ ಹೇಳಿದ್ರು ನನಗೆ ಕ್ರಾಂತಿ ವಿಷಯದಲ್ಲಿ ನಂಬಿಕೆ ಇಲ್ಲ ಭಾಳ ಜನ ಕ್ರಾಂತಿ ಕ್ರಾಂತಿ ಅಂತ ಚರ್ಚೆ ಮಾಡ್ತಾವ್ರೆ ಆದರೆ ಕ್ರಾಂತಿನೂ ಆಗೋಲ್ಲ ವಾಂತಿನೂ ಆಗಲ್ಲ ಇಲ್ಲಿ ನನ್ನ ಅಭಿಪ್ರಾಯದಲ್ಲಿ ಆ ಏನಾಗಲ್ಲ ನಾನು ಇಲ್ಲೇ ನಮ್ಮಲ್ಲೇ ಇದ್ದಾರಲ್ವಾ ಅವ್ರು ಏನು ಅನ್ನೋದು ಪಾಪ ಬೇರೆ ಗೊತ್ತಿಲ್ಲ ನಮ್ಮಲ್ಲೇ ಇದ್ದಿದ್ದರಿಂದ ಅವರು ಏನು ಮಾಡ್ಬೋದು ಅನ್ನೋದು ಗೊತ್ತಿದೆ ನಮಗೆ ಪಾಪ ಕಾಂಗ್ರೆಸ್ ಕಾಂಗ್ರೆಸ್ ಕಾಂಗ್ರೆಸ್ನಲ್ಲೂ ಅಷ್ಟು ಸುಲಭ ಇಲ್ಲ ಅವ್ರನ್ನ ಅವ್ರು ಏನು ಮಾತುಕತೆ ಮಾಡ್ಕೊಂಡ್ರೆ ನಮಗೆ ಸಂಬಂಧ ಇಲ್ಲ ನಾನು ಹೇಳ್ತಕ್ಕಂಥದ್ದು ನೀವು ಕ್ರಾಂತಿನಾದರೂ ಮಾಡಿ ವಾಂತಿನಾದರೂ ಮಾಡಿ ನಾನು ಇವತ್ತು ಈ ನಾಡಿನ ಜನತೆಯ ಕಷ್ಟ ಏನಿದೆ ನೂರು ಮೂವತ್ತಾರು ಸೀಟ್ ಗೆದ್ದು ನೂರು ಮೂವತ್ತೊಂಬತ್ತಕ್ಕೋದೋ ನೂರು ನಲ್ವತ್ತದರಲ್ಲಿ ಇದ್ದೀವಿ ಅಂತ ಅವ್ರು ಹೇಳ್ತಾರೆ ಇನ್ನೊಬ್ಬರು ಈಗ ಹೋಗಿದ್ದೀರಲ್ಲಪ್ಪ ಜನ ಕೊಟ್ಟವ್ರಲ್ಲ ಜನ ಕೊಟ್ಟಿದ್ದು ಅಗಲ್ ದರೋಡೆ ಮಾಡಿ ಅಂತ ಅಲ್ಲ ಲೂಟಿ ಮಾಡಿ ಅಂತ ಕೊಡಲಿಲ್ಲ ಪಂಥ ನಿಮಗೆ ಹಿಂದೆ ತಪ್ಪುಗಳಾಗವೇ ಸರಿಪಡಿಸಿ ಅಂತೇಳಿ ಕೊಟ್ಟರು ಈಗ ಅಯ್ಯೋ ಹಿಂದಿದ್ದೆ ಚೆನ್ನಾಗಿತ್ತು ಅಂತಾರೆ ಆ ಪರಿಸ್ಥಿತಿ ತಂದಿಟ್ಕೊಂಡಿದ್ದೀನಿ ಮಾತು ಕೊಟ್ಟವರೋ ಇಲ್ವ ನಮ್ಗೇನು ಗೊತ್ತು ಅವ್ರವ್ರು ಏನೇನು ಮಾತಾಡಿಕೊಂಡವರು ಇಲ್ಲ ಅದು ಅವರು ಭಾಳ ವಿಷಯಗಳು ಚರ್ಚೆ ಮಾಡೋರಲ್ಲ ಅದೇನೋ ದೇವ್ರ ಜೊತೆ ಚರ್ಚೆ ಮಾಡ್ತಾರೆ ಪ್ರತಿನಿತ್ಯ ದೇವ್ರ ಜೊತೆಯಲ್ಲಿ ಮುಖ್ಯಮಂತ್ರಿ ಯಾವಾಗ ಆಗೋದು ಯಾವಾಗ ಮಾಡ್ತೀರಿ ಅಂತೇಳಿ ಅವ್ರ ಜೊತೆ ಚರ್ಚೆ ಮಾಡ್ತಾ ಇರ್ತಾರೆ ಅದರಿಂದ ದೇವ್ರುಂಟು ಅವರುಂಟು ತೊಂಬತ್ತು ರೂಪಾಯಿ ಜಾಸ್ತಿ ಮಾಡವ್ರೆ ತೊಂಬತ್ತು ರೂಪಾಯಿ ಜಾಸ್ತಿ ಮಾಡೋರು ಈಗ ಅದು ಹೇಳಿದ್ದು ಯಾರು ಬೆಂಗಳೂರು ಹಾಲು ಉತ್ಪಾದಕ ಸಂಘದವ್ರು ಸಹಕಾರಿ ಸಂಘದವ್ರು ಕೆ ಎಮ್ ಎಫ್ನವ್ರು ಅವರು ಒಂದೊಂದು ರೀತಿ ಹೇಳ್ತಾರೆ ಘೋಷಣೆ ಮಾಡೋದು ಕೆ ಎಮ್ ಎಫ್ನವ್ರು ಘೋಷಣೆ ಮಾಡಬೇಕು ಬೆಂಗಳೂರು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಮಾಡಬೇಕು ಇಲ್ಲ ಬರೀ ಬೆಂಗಳೂರು ಸಿಟಿ ಅಲ್ಲಿ ಅವರವ ಉತ್ಪಾದನೆ ಮಾಡ್ತಿರ್ತಕ್ಕಂಥದಕ್ಕೆ ಮಾತ್ರ ರೇಟ್ ಜಾಸ್ತಿ ಮಾಡೋರು ಇಡೀ ರಾಜ್ಯದ ಇದು ಉತ್ಪಾದನಾ ಸಂಘಗಳು ಮಾಡ್ತಾ ಇದ್ದಾರೆ ಸಾಕಷ್ಟು ಭಾಳ ಜನ ಈ ರಾಜ್ಯದಲ್ಲಿ ಇನ್ನು ಮುಂದಿನ ಇಪ್ಪತ್ತು ವರ್ಷ ನಾವೇ ಮುಂದಿನ ಹತ್ತು ವರ್ಷ ನಾವೇ ಮುಖ್ಯಮಂತ್ರಿ ಇದು ಹೇಳಿ ಹೇಳಿ ಏನೇನಾಗ ನೋಡಿದಿರಿ ನೀವೇ ಇಪ್ಪತ್ತೆಂಟು ಏನೇನಾಗೋಡಣದ್ರು ಮೂರನೇ ಬಳಿ ಇಲಾಖೆ ಅಧಿಕಾರಿ ಆಕ್ರೋಶ ಇದೆ ಈ ಪರಿಸ್ಥಿತಿ ಒಂದು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಅವರ ಜೀವ ಉಳಿಸ್ಕೊಳ್ಳೋದಿಕ್ಕೇನೆ ಇಲ್ಲ ಅವ್ರ ಕರ್ತವ್ಯ ನಿರ್ವಹಣೆ ಮಾಡಲಿಕ್ಕೇನೆ ಸೌಕರ್ಯಗಳನ್ನು ಏನು ಮಾಡಿಕೊಟ್ಟಿದ್ದೀರಿ ಈ ಸರ್ಕಾರದಲ್ಲಿ ಇದು ಪರಿಸ್ಥಿತಿ ನೀವು ಬರೀ ಇಲ್ಲಿ ಹೇಳಿಕೆ ಕೊಟ್ಬಿಟ್ಟು ಮಾಧ್ಯಮ ಸ್ನೇಹಿತರ ಮುಂದೆ ಅವರಿಗೆ ಸರಿಯಾದ ರೀತಿಯ ಒಂದು ಗೈಡೆನ್ಸ್ ಕೊಟ್ಟು ಅವರಿಗೆ ಏನು ಆ ಒಂದು ಪ್ರಾಣಿಗಳು ಮತ್ತು ಮನುಷ್ಯನ ಮೇಲೆ ನಡೀತಿರ್ತಕ್ಕಂಥ ದಾಳಿ ಇದೆಯಲ್ಲ ಸರಿಪಡಿಸ್ತಕ್ಕಂಥದ್ದಕ್ಕೆ ಸರ್ಕಾರದಿಂದ ಏನೇನು ಅವರಿಗೆ ನೆರವುಗಳು ಕೊಡಬೇಕಲ್ಲ ಅದು ಕೊಟ್ಟಿದ್ದೀರಾ ಅದು ಕೊಡದೆ ನೀವು ಅಧಿಕಾರಿಗಳಿಗೆ ಬರೀ ಬಾಯಿ ಹೇಳಿದ್ರೆ ಏನಾಗುತ್ತೆ ಆಗಲೇ ಚಾಮರಾಜನಗರದಲ್ಲಿ ಇಬ್ಬರು ತೀರ್ಕಂಡಿರ್ಬೇಕು ಹುಲಿಯ ದಾಟದಾಡಿ ಕರ್ನೂರು ತಾಲೂಕಲ್ಲಿ ಹೆಗಡೆ ಸರ್ಕಾರ ಇಂಥ ವಿಷಯದಲ್ಲಿ ಕೆಲವು ಗಂಭೀರವಾದಂಥ ತೀರ್ಮಾನಗಳು ಮಾಡಬೇಕು ಕ್ರಾಂತಿ ಆದರೆ ನಮಗೆ ಅವರು ಏನು ಮಾಡ್ಕೊತಾರೆ ನಮಗೆ ಸಂಬಂಧ ಇಲ್ಲ ನಮ್ಮ ಪಕ್ಷದ ಸಂಘಟನೆ ಆಗಿರಬೇಕು ಅನ್ನೋದು ಈಗ ಕೆಲವು ತೀರ್ಮಾನಗಳು ಮಾಡ್ತಾ ಇದ್ದೇವೆ ನಮ್ಮ ಪಕ್ಷದ ನಿರ್ಧಾರ ನಿಲುವು ರಾಜ್ಯದ ಜನತೆಗೆ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಈಗ ಗ್ರೇಟರ್ ಬೆಂಗಳೂರು ಅವರು ಮಾಡ್ತಾರೆ ಅವ್ರಿಗಿಂತ ನಾನೇನು ಕಡಿಮೆ ಅಂತ ಹೇಳಿ ಇವರು ಗ್ರೇಟರ್ ಮೈಸೂರು ಅಂತಕ್ಕಂಥದ್ದು ಕಾಂಪಿಟೇಷನ್ ಮೇಲೆ ನಡೀತಾ ಇದೆ ಯಾವ ಗ್ರೇಟರೂ ಆಗಲ್ಲ ಅದೆಲ್ಲ ಸುಮ್ಮನೆ ಘೋಷಣೆ ಆಗಿರ್ತದೆ ಕೊನೆಗೆ ಇವರು ಕಾಲ ಕಳ್ಕೊಂಡು ಹೋಯ್ತಾರೆ ಅಷ್ಟೇ ಅದೆಲ್ಲ ಆಮೇಲೆ ಮಾತಾಡೋಣ ಬನ್ನಿ ಬದ್ ನಡೆಯೇ ನಡೆಯ ಘೋಷಣೆ ಆದಾಗ ಮಾತಾಡೋದು